ಸ್ವಲ್ಪ ಹಿಂದೆ ಬರ್ರಿ ಸರ್.
ಅವ್ರ ಮನಿ ಒಂದ್ ಮನಿ ಇದು ಮಾಡ್ಕೊಡ್ತೇವಿ ಸರ್ಕಾರ ನಿಮಗ ಹಣ ಸಹಾಯ ಮಾಡ್ತೇವಿ ಅಂತ ಹೇಳ್ಯಾರ್ರಿ Home Minister. ಹಣ ಸಹಾಯ ಮತ್ತೊಂದ್ ಮನಿ ಇದು ಮಾಡ್ತೇವಿ,
ಸ್ವಲ್ಪ ಬಿಸಿಲು ಬೀಳಕತ್ತದ ನೋಡ್ರಿ ಸ್ವಲ್ಪ. ಅಲ್ಲಿ ಹೋಗಿ ಸ್ವಲ್ಪ
ಶಾಲಿ ಅದು ಕಲಿಸ್ತೇವಮ್ಮ ನಿನಗ ಅಂತ ಹೇಳ್ಯಾರ್ರಿ ಅವ್ರು.
ಹಾ ರೈಟ್.
ಮತ್ತ ನಂಗೆ ಒಂದ್ ಸರ್ಕಾರದ ನೌಕರಿ ಕೊಡಿಸ್ರಿ ಅಂತ ಅಂದೆ ರೀ ನಾನು. ಶಿಕ್ಷೆ ಕೊಡಿಸ್ರಿ ಅಂದಾಗ ಕೊಡ್ತೇವಮ್ಮ ಶಿಕ್ಷೆ, ನೀ ಏನು ಹೆದ್ರಾಕ್ ಹೋಗ್ಬೇಡ, ನೀ ಮತ್ತೆ ಅಂತ ತಪ್ಪು ಏನು ಮಾಡಕ್ ಹೋಗ್ಬೇಡ ಅಂತ ಹೇಳಿದ್ರು ಅವ್ರು ಅಷ್ಟೇ.
ನೀವೇನು ಮತ್ತೆ ಅವ್ರ ಕಡೆ ಮನವಿ ಮಾಡ್ತೀರಿ?
ನೀವೇನಾರು ಬೇ ಏನೇನು ಬೇಡಿಕೆ ಇಟ್ಟಿದ್ರಿ?
ಅವ್ನಿಗೆ ಶಿಕ್ಷೆ ಕೊಡ್ಬೇಕಂತ ಕೇಳಿದ್ರಿ ನಾವು.
ನಿಮ್ಗೆ ಸಮಾಧಾನ ಅನ್ಸ್ತದಮ್ಮ ಅವ್ರು ಹೇಳಿದ್ದು?
ಹಾಂ.
ಅಲ್ಲ, ಅವ್ರು ಹೇಳಿದ್ ನಿಮ್ಗೆಲ್ಲ ತೃಪ್ತಿ ಆಯ್ತಾ? ಭರವಸೆ ಆಯ್ತಾ?
ಐತ್ರಿ ಭರವಸೆ.
ನಿಮ್ಮ ನಂಬಿಕೆ ಐತೆ ಅವ್ರ ಮೇಲೆ?
ಅಮ್ಮ ಅಮ್ಮ ಈಗ ಸಚಿವರು ಬಂದಿದ್ರು ಮನೆಗೆ, ಏನೆಲ್ಲ ಭರವಸೆ ಕೊಟ್ರು? ಈಗ ಎಲ್ಲ ನಿಮ್ಮ ಸಮಾಜದವ್ರು ಏನ್ ಹೇಳ್ತಾರೆ ಅಂದ್ರೆ ಒಂದು ಗೌರ್ಮೆಂಟ್ ನೌಕರಿ ಕೊಡ್ಬೇಕು, ಅವ್ರಿಗೊಂದು ಮನಿ ಕೊಡ್ಬೇಕು, ಐವತ್ತು ಲಕ್ಷ ಪರಿಹಾರ ಕೊಡ್ಬೇಕಂತ ಹೇಳ್ತಿದ್ರು ನಿಮ್ಮ ಸಮಾಜದವ್ರು. ಈಗ ಸಚಿವರು ಅದಕ್ಕೆ ಸ್ಪಂದನೆ ಕೊಟ್ರ ನಿಮ್ಗ?
ಇಲ್ರಿ, ಇದು ಜಾಗ ಕೊಡಿಸ್ತೀನಿ, ಮನೆ ಕೊಡಿಸ್ತೀನಿ, ಮನೆ ಕೊಡಿಸ್ತೀನಿ, ನೌಕರಿ ಕೊಡಿಸ್ತೀನಿ, ಇವರಿಬ್ಬರಿಗೆ ಸಾಲಿ ಕಲೀರಿ ನೀವು ಚಂದಾಗಿ, ಇಂಥ ಮೊನ್ನೆ ಮಾಡ್ದಂಗೆ ತಪ್ಪು ಮಾಡಬೇಡ ನೋಡು, ಅವ್ನಿಗೆ ಏನು ಮಾಡೋದು ಇದು ಮಾಡ್ತೀವಿ ನಾವು, ನೀವೆಲ್ಲರೂ ಮನ್ಯಾಗ ಇದ್ದೀರಿ, ನಾವು ಮನ್ಯಾಗ ಇದ್ದೀವಿ ರೀ, ನಾವು ಏನು ಇದು ಮಾಡೋಕ್ಕಾಗಲಿಲ್ಲ, ಹಿಂಗೆ ಹಿಂಗೆ ಮಾಡಿದ್ರೆ ಹಿಂಗೆ ಹಿಂಗೆ ಬಿಡ್ಸಕ್ಕೆ ಹೋದ್ರೆ ಹಿಂಗೆ ಹಿಂಗೆ ತೋರ್ಸಾಕ್ತಿದ್ದಾರೆ, ಎದುರು ನಾ ಮಂದಿನ ಕರೆಯಕ್ಕೆ ಹೋದಿರಿ ಅಂತ ಹೇಳಿದೆ ರೀ ನಾನು. ಹೇಳಿದ್ರೆ ಅದು ಏನು ಹೆದರಕ್ಕೆ ಹೋಗ್ಬೇಡ ಮನೇನು, ನಾ ಎಲ್ಲ ಜಾಗ ಅದು ಕೊಡಿಸಿ ಹಿಂಗೆ ನೌಕರಿ ಕೊಡಿಸಿ ನಿಮ್ಮಿಂದ ನಾವೆಲ್ಲರೂ ಅದೀವಿ, ದಯದ ಮಂದಿ ಎಷ್ಟು ಮಂದಿ ಕೂಡಿ ಇದು ಮಾಡ್ತೇವೆ ಅಂತ.
ಎಷ್ಟು ದಿನದಾಗ ಜಾಗ ಕೊಡಿಸ್ತಾನಂತ?
ಅವರು ಎಲೆಕ್ಷನ್ ಇದು ಚುನಾವಣೆದು ಅವ್ರಿಗೆ ಯಾರು ಗೆದ್ದಾರಂತ ಇದು ಬರ್ಬೇಕಲ್ಲ, ಅದ್ರ ಸಂಬಂಧ ಅವರು ಐದನೇ ತಾರೀಕು ತಟ ತಡ್ಕೋರಮ್ಮ, ಆಮೇಲೆ ನಾನು ನಿಮ್ಗೆ ಫೋನ್ ಹಚ್ಚಿ ಹೇಳ್ತೇನೆ ಅಂತ ಹೇಳ್ಯಾರ.
ಐದನೇ ತಾರೀಕಿನ
ಐದನೇ ತಾರೀಕು ಆದ್ಮೇಲೆ ಇನ್ನೊಂದು
ಆ, ಈಗ ಎಲೆಕ್ಷನ್ ಇದ್ರದ್ದು ಐತಲ್ಲ, ಅದ್ರ ಸಂಬಂಧ.
ಸರಿ.
ಸರಿ.